ಸ್ನೇಹಿತರೆ ನಮಸ್ತೆ, ನೀತಿ ಮೀಡಿಯಾಗೆ ಪ್ರೀತಿಯ ಸ್ವಾಗತ. ಗೆಳೆಯರೇ, ನಿಜಕ್ಕೂ ಇದೊಂದು ಸ್ಫೋಟಕ ವರದಿ. ಇಡೀ ವ್ಯವಸ್ಥೆ ಸಂಪೂರ್ಣ ಕೆಟ್ಟು ಕೆರ ಹಿಡಿದಿರುವ ಈ ಸಂದರ್ಭದಲ್ಲಿ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗದ ಭ್ರಷ್ಟರೆಲ್ಲ ಒಂದಾಗಿ ಅಲಿಖಿತ ಮೈತ್ರಿಕೂಟಗಳನ್ನು ರಚಿಸಿಕೊಂಡು ಪರಸ್ಪರ ರಕ್ಷಣೆ ಮಾಡಿಕೊಳ್ಳುತ್ತಿರುವ ಈ ಸಮಯದಲ್ಲಿ ಭ್ರಷ್ಟಾಚಾರ ವಿರೋಧಿ ಹೋರಾಟದ ಕೂಗು ಎಲ್ಲೇ ಮೊಳಗಿದರೂ ಅದಕ್ಕೆ ನಾವೆಲ್ಲ ಬಲ ತುಂಬಬೇಕಾದ ಅಗತ್ಯ ಸೃಷ್ಟಿಯಾಗಿರುವ ಈ ಸನ್ನಿವೇಶದಲ್ಲಿ ಕರ್ನಾಟಕದಲ್ಲಿ ಒಬ್ಬರಿಗೆ ನಡುಕ ಹುಟ್ಟಿದೆ. ಭ್ರಷ್ಟಾಚಾರ ಮಾಡುತ್ತಿರುವ ಅವರು, ಭ್ರಷ್ಟರನ್ನು ರಕ್ಷಿಸುತ್ತಿರುವ ಅವರು, ಭ್ರಷ್ಟಾಚಾರವನ್ನು ಹುಲುಸಾಗಿ ಬೆಳೆಸುತ್ತಿರುವ ಅವರು, ಎಲ್ಲರಿಗೂ ನಡುಕ ಶುರುವಾಗಿದೆ. ಭ್ರಷ್ಟಾಚಾರದೊಂದಿಗೆ ಬೆಸೆದುಕೊಂಡಿರುವ ಇವರೆಲ್ಲ ಒಂದೇ ಎಂಬ ಕಾರಣಕ್ಕೆ ಒಬ್ಬರು ಅನ್ನೋ ಪದವನ್ನು ನಾನು ಬಳಸಿದೆ. ಭ್ರಷ್ಟರೆಲ್ಲ ಒಂದೇ ಜಾತಿ, ಒಂದೇ ಕುಲ, ಒಂದೇ ಮತ. ಅದು ಭ್ರಷ್ಟರ ಜಾತಿ. ಅವರೆಲ್ಲರೂ ಒಬ್ಬರೇ. ಆ ಇಡೀ ಭ್ರಷ್ಟಾಚಾರಿಗಳು ಸದಾ ಒಂದು ಸೊಫಿಸ್ಟಿಕೇಟೆಡ್ ವ್ಯವಸ್ಥೆಯಂತೆ ಕೆಲಸ ಮಾಡುತ್ತಾರೆ. ಒಬ್ಬ ಭ್ರಷ್ಟ ಸಿಕ್ಕಿ ಬೀಳುತ್ತಲೇ ಆ ಭ್ರಷ್ಟ ಜಾತಿಯ ಮಿಕ್ಕವರೆಲ್ಲರೂ ತಮ್ಮವನನ್ನು ರಕ್ಷಿಸಿಕೊಳ್ಳಲು ಶಕ್ತಿ ಮೀರಿ ಪ್ರಯತ್ನಿಸುತ್ತಾರೆ. ರಾಜಕಾರಣಿಗಳು ಅಧಿಕಾರಿಗಳನ್ನು, ಇವರಿಬ್ಬರನ್ನೂ ಮತ್ತೊಂದು ವ್ಯವಸ್ಥೆ ರಕ್ಷಿಸಲು ಪ್ರಯತ್ನಿಸುತ್ತದೆ. ಇಂತಹ ಬಲಿಷ್ಠ ಕೂಟವನ್ನು ಬೆತ್ತಲು ಮಾಡುವ ಪರ್ಯಾಯ ವ್ಯವಸ್ಥೆಯೊಂದು ರಾಜ್ಯದಲ್ಲಿ ರೂಪತಾಳಿ ತಾನೂ ಬಲಗೊಳ್ಳುತ್ತಾ ಸಾಗಿರುವುದು ಭ್ರಷ್ಟರ ಜಾತಿಯ ನಿದ್ದೆಗೆಡಿಸಿದೆ. ಸಣ್ಣ ಸಸಿಯಾಗಿ ಹುಟ್ಟಿ ರೆಂಬೆ ಕೊಂಬೆಗಳಾಗಿ ಚಾಚಿ ದೊಡ್ಡ ವೃಕ್ಷದಂತೆ ಬೆಳೆದು ನಿಂತಿರುವ ಆ ವ್ಯವಸ್ಥೆಯನ್ನು ಕಂಡು ಅಕ್ಷರಶಃ ಭ್ರಷ್ಟರ ಎದೆ ನಡುಗಿ ಹೋಗಿದೆ. ಇಷ್ಟು ದಿನ ತಾವು ನಿರ್ಲಕ್ಷಿಸಿದ್ದ ಒಬ್ಬ ವ್ಯಕ್ತಿ, ಒಂದು ಸಣ್ಣ ಗುಂಪು ಬಹುದೊಡ್ಡ ಹೋರಾಟ ಆಂದೋಲನವಾಗಿ ಪರಿವರ್ತನೆಯಾಗಿರುವುದು ಭ್ರಷ್ಟ ಸಂಕುಲ ದಿಢೀರ್ ಎಚ್ಚೆತ್ತುಕೊಳ್ಳುವಂತೆ ಮಾಡಿದೆ. ಆ ಭ್ರಷ್ಟಾಚಾರ ವಿರೋಧಿ ಆಂದೋಲನವನ್ನು ಹತ್ತಿಕ್ಕುವ ಸಂಚೊಂದು ತೆರೆಮರೆಯಲ್ಲಿ ದೊಡ್ಡ ಮಟ್ಟದಲ್ಲಿ ರೂಪುಗೊಳ್ಳತೊಡಗಿದೆ. ಹೌದು, ರಾಜ್ಯದ ಭ್ರಷ್ಟರ ವಿರುದ್ಧ ನೇರ ಯುದ್ಧ ಸಾರಿರುವ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಮತ್ತು ಹಳದಿ ಸೈನ್ಯ ಕಟ್ಟಿ ಆರ್ಭಟಿಸುತ್ತಿರುವ ರವಿಕೃಷ್ಣಾರೆಡ್ಡಿ ಅವರ ಬಗ್ಗೆ ನಾನಿಂದು ಹೇಳಲು ಹೊರಟಿದ್ದೇನೆ. ಎಲ್ಲೋ ಸೈನ್ಯದ ಅಬ್ಬರಕ್ಕೆ ತತ್ತರಿಸಿರುವ ಭ್ರಷ್ಟರೆಲ್ಲ ಒಗ್ಗೂಡಿ ಭ್ರಷ್ಟಾಚಾರ ವಿರೋಧಿ ಆಂದೋಲನವಾಗಿ ವಿಸ್ತಾರಗೊಳ್ಳುತ್ತಿರುವ ಕೆಆರ್ಎಸ್ ಪಕ್ಷವನ್ನು ಹತ್ತಿಕ್ಕಲು ಸ್ಕೆಚ್ ರೂಪಿಸುತ್ತಿರುವ ಸೆನ್ಸೇಷನ್ ಮಾಹಿತಿಯನ್ನು ಇಲ್ಲಿ ಹೊರಗೆಳೆಯಲು ಹೊರಟಿದ್ದೇನೆ. ಭ್ರಷ್ಟರಿಗೆ ಸಿಂಹ ಸ್ವಪ್ನವಾಗಿರುವ ಕೆಆರ್ಎಸ್ ಪಕ್ಷ ಮತ್ತು ರವಿಕೃಷ್ಣಾರೆಡ್ಡಿ ಸೇನಾನಿಗಳನ್ನು ದಮನಿಸಲು ತೆರೆಮರೆಯಲ್ಲಿ ಆರಂಭವಾಗಿರುವ ಗಂಭೀರ ಪ್ರಯತ್ನಗಳ ಮಾಹಿತಿಗಳನ್ನು ತೆರೆದಿಡಲು ಹೊರಟಿದ್ದೇನೆ. ಏನು ಆ ಸ್ಕೆಚ್ಚು? ಭ್ರಷ್ಟರ ಜಾತಿಯ ಆ ಕುತಂತ್ರ ಏನು? ಇಷ್ಟು ದಿನ ಕೆಆರ್ಎಸ್ ಪಕ್ಷದ ಹೋರಾಟಗಳ ಬಗ್ಗೆ ಅಷ್ಟಾಗಿ ತಲೆ ಕೆಡಿಸಿಕೊಳ್ಳದ ದೊಡ್ಡ ದೊಡ್ಡವರು ಈಗ ಏಕಾಏಕಿ ರವಿಕೃಷ್ಣಾರೆಡ್ಡಿ ಸೈನ್ಯದ ಮೇಲೆ ಕಣ್ಣು ಕೆಂಡ ಮಾಡಿಕೊಳ್ಳಲು ಕಾರಣವೇನು? ನೀತಿ ಮೀಡಿಯಾಗೆ ಸಿಕ್ಕಿರುವ ಗುಪ್ತ ಮಾಹಿತಿಗಳಾದರೂ ಏನು? ತಿಳಿಯೋಣ ಬನ್ನಿ.
ಸ್ನೇಹಿತರೆ, 3 ವರ್ಷದ ಹಿಂದೆ ಅವತ್ತೊಂದಿನ ನಾನು ಕನ್ನಿಂಗ್ಯಾಮ್ ರಸ್ತೆಯಲ್ಲಿರುವ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಆಯುಕ್ತರ ಕಚೇರಿಯಲ್ಲಿ ಅಪರ ನಿರ್ದೇಶಕರು ಎದುರು ಕುಳಿತಿದ್ದೆ. ಪರಿಚಯವಿದ್ದ ಅವರ ಬಳಿ ಮಾಹಿತಿಯೊಂದನ್ನು ಪಡೆಯಲು ಅಲ್ಲಿಗೆ ಹೋಗಿದ್ದೆ. ಹೀಗೆ ಮಾತನಾಡುತ್ತಿರಬೇಕಾದರೆ ಅವರಿಗೆ ಒಂದೇ ಸಮನೆ ಫೋನ್ ಕರೆಗಳು ಬರತೊಡಗಿದವು. ಬೆಂಗಳೂರಿನ 2-3 ಕಡೆ ಅಕ್ರಮ ನಡೆಸುತ್ತಿದ್ದ ನ್ಯಾಯಬೆಲೆ ಅಂಗಡಿಗಳ ಮೇಲೆ ರವಿಕೃಷ್ಣಾರೆಡ್ಡಿ ಅವರ ಲಂಚಮುಕ್ತ ಕರ್ನಾಟಕ ನಿರ್ಮಾಣ ವೇದಿಕೆ ಕಾರ್ಯಕರ್ತರು ಮುಗಿಬಿದ್ದು ರೆಡ್ ಹ್ಯಾಂಡ್ ಆಗಿ ಹಿಡಿದಿದ್ದರು. ಕೆಳ ಹಂತದ ಅಧಿಕಾರಿಗಳು ಈ ವಿಷಯವನ್ನು ನಿರ್ದೇಶಕರಿಗೆ ರಿಪೋರ್ಟ್ ಮಾಡುತ್ತಿದ್ದರು. ಬೆಂಗಳೂರಿನ 3 ಮೂಲೆಗಳಿಂದ ಬಂದ ಈ ಕರೆಗಳನ್ನು ಅಟೆಂಡ್ ಮಾಡಿ ಕೂಡಲೇ ಸ್ಥಳಕ್ಕೆ ಹೋಗುವಂತೆ ಡೈರೆಕ್ಷನ್ ಕೊಟ್ಟ ಅಧಿಕಾರಿ ನನ್ನ ಮುಖ ನೋಡಿದರು. ಏನ್ ಸಾರ್ ಅಂದೆ. ಇವರ ಕಾಟ ವಿಪರೀತ ಆಗಿದೆ ಬ್ರದರ್. ಬೆಂಗಳೂರಲ್ಲೇ ಈವರೆಗೂ 50-60 ರೇಷನ್ ಅಂಗಡಿ ಲೈಸೆನ್ಸ್ ರದ್ದು ಮಾಡಿದ್ದೇವೆ. ಅವರ ಜೊತೆ ಶಾಮೀಲಾಗಿದ್ದ ಹಲವಾರು ಅಧಿಕಾರಿಗಳನ್ನು ಅಮಾನತು ಮಾಡಿದ್ದೇವೆ. ಮುಂಚೆ ಥರ ಫಲವತ್ತಾಗಿಲ್ಲ ಈ ಇಲಾಖೆ ಅಂತ ಸೂಚ್ಯವಾಗಿ ಹೇಳಿದರು. ಅವರ ಮಾತು ನನಗೆ ಅರ್ಥವಾಯಿತು. ರವಿಕೃಷ್ಣಾರೆಡ್ಡಿ ಅವರ ಸಂಘಟನೆ ಸದ್ದು ಗದ್ದಲವಿಲ್ಲದೆ ತಳಮಟ್ಟದಲ್ಲಿ ಭ್ರಷ್ಟಾಚಾರದ ಬೇರು ಬಗೆಯಲು ಆರಂಭಿಸಿದೆ ಅನಿಸಿತು. ಅದಾದ ಕೆಲ ತಿಂಗಳ ನಂತರ ಕಾರ್ಯನಿಮಿತ್ತ ಅರಮನೆ ರಸ್ತೆಯಲ್ಲಿರುವ CID ಕಚೇರಿಯಲ್ಲಿ ವಿಭಾಗವೊಂದರ SP ಭೇಟಿಯಾಗಿದ್ದೆ. ಸಿಂಗಂ ಎಂದು ಹೆಸರು ಮಾಡಿರುವ ಆ IPS ಅಧಿಕಾರಿ ಮೇಲೆ ಭ್ರಷ್ಟಾಚಾರ ಮಾರ್ಗದಲ್ಲಿ ಅಪಾರ ಪ್ರಮಾಣದ ಆಸ್ತಿ ಖರೀದಿಸಿದ ಆರೋಪ ತೀವ್ರವಾಗಿದ್ದ ದಿನಗಳವು. ಒಬ್ಬ ವಕೀಲರಂತೂ ಆ ಅಧಿಕಾರಿ ಬೆನ್ನು ಬಿದ್ದು ನಿತ್ಯ ಆರೋಪಗಳ ಮೇಲೆ ಆರೋಪ ಮಾಡುತ್ತಿದ್ದರು. ಇದರಿಂದ ಸಿಂಗಂ ಎಂದು ಕರೆಸಿಕೊಳ್ಳುತ್ತಿದ್ದ ಆ IPS ಅಧಿಕಾರಿ ಅಕ್ಷರಶಃ ಡಿಪ್ರೆಷನ್ ಅಂತ ಮುಟ್ಟಿದ್ದರು. ಅರೆ, ಹೊರಗೆ ಸಿಂಗಂ ಅನಿಸಿಕೊಳ್ಳುತ್ತಿರುವ ಈ ಅಧಿಕಾರಿ ಇಷ್ಟಕ್ಕೆ ನಡುಗಿ ಹೋಗಿದ್ದಾರಲ್ಲ ಅಂದುಕೊಂಡಿದ್ದೆ. ಇದರ ಮಧ್ಯೆ ರವಿಕೃಷ್ಣಾರೆಡ್ಡಿ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಹೇಳಿಕೆ ನೀಡಿ ಪ್ರಾಮಾಣಿಕ ಅಧಿಕಾರಿ ಎಂಬ ಮುಖವಾಡ ತೊಟ್ಟು ಈ IPS ಅಧಿಕಾರಿ ಮಾಡಬಾರದು ಮಾಡಿರೋದು ನನಗೆ ಗೊತ್ತಿದೆ ಎಂದು ಹುಡಿ ಹಾರಿಸಿದ್ದರಷ್ಟೇ. ಅಷ್ಟಕ್ಕೆ ತೀವ್ರವಾಗಿ ಬೆದರಿದ್ದ ಆ ಅಧಿಕಾರಿ ನನಗೆ ಸಾಕಾಗಿ ಹೋಗಿದೆ, ನಾನು ರಾಜೀನಾಮೆ ಕೊಟ್ಟು ಹೋಗುತ್ತೇನೆ ಎಂದು ನಮ್ಮ ಬಳಿ ಅಲವತ್ತುಕೊಂಡಿದ್ದರು. ಖಡಕ್ ಆಫೀಸರ್ ಎಂದು ಹೆಸರು ಮಾಡಿದ್ದ ಆ ವ್ಯಕ್ತಿ ಆ ಮಟ್ಟಕ್ಕೆ ಹೆದರಿದ್ದು ನೋಡಿ ನಿಜಕ್ಕೂ ನನಗೆ ಸೋಜಿಗವೆನಿಸಿತ್ತು. ಈತ ಪ್ರಾಮಾಣಿಕನಾಗಿದ್ದರೆ, ಭ್ರಷ್ಟಾಚಾರ ರಹಿತ ಖಡಕ್ ಆಫೀಸರೇ ಆಗಿದ್ದರೆ ರವಿಕೃಷ್ಣಾರೆಡ್ಡಿಯವರ ಒಂದೇ ಒಂದು ಹೇಳಿಕೆಗೆ ಈ ಪರಿ ಬೆವೆತು ಹೋಗಿದ್ದು ಏಕೆ ಅನಿಸಿತ್ತು. ಇವು 2 ಉದಾಹರಣೆಗಳಷ್ಟೇ. ಭ್ರಷ್ಟ ಅಧಿಕಾರಿಗಳ ಗುಂಪು, ಅದರಲ್ಲೂ ಸರ್ಕಾರದ ದೊಡ್ಡ ಹುದ್ದೆಗಳಲ್ಲಿರುವವರೇ ರವಿಕೃಷ್ಣಾರೆಡ್ಡಿ ಅವರ ಸಂಘಟನೆ ಮತ್ತು ಆ ಸಂಘಟನೆಯವರಿಂದ ತಮ್ಮ ಕೆಳಗಿನ ಅಧಿಕಾರಿಗಳಿಗೆ ಆಗುತ್ತಿರುವ ತೊಡಕುಗಳ ಬಗ್ಗೆ ಮಾತನಾಡಿಕೊಳ್ಳುವುದು ನನ್ನ ಕಿವಿ ಮೇಲೆ ಆಗಾಗ ಬೀಳುತ್ತಿತ್ತು. ಲಂಚಮುಕ್ತ ಕರ್ನಾಟಕ ನಿರ್ಮಾಣ ವೇದಿಕೆ ಕಾರ್ಯಕರ್ತರ ಮತ್ತು ರವಿಕೃಷ್ಣಾರೆಡ್ಡಿ ಅವರ ಮುಖಾಮುಖಿ ತಪ್ಪಿಸಿಕೊಳ್ಳುವುದಕ್ಕೆ ಯತ್ನಿಸುವ ಭ್ರಷ್ಟ ಅಧಿಕಾರಿಗಳ ಸುದ್ದಿಗಳು ಸಾಮಾನ್ಯವಾಗಿದ್ದವು. ಬಹುತೇಕ ಪ್ರಕರಣಗಳಲ್ಲಿ RK ಟೀಮ್ನ ಹೋರಾಟಕ್ಕೆ ಕೆಳ ಹಂತದ ಅಧಿಕಾರಿಗಳನ್ನು ಬಲಿಕೊಡಲಾಗುತ್ತಿತ್ತು.
ಕೆ.ಆರ್.ಎಸ್ ಪಕ್ಷ ಕಟ್ಟಿ ರವಿಕೃಷ್ಣಾರೆಡ್ಡಿ ಲಂಚಾವತಾರದ ವಿರುದ್ಧ ಹೋರಾಟ ತೀವ್ರಗೊಳಿಸಿದ ನಂತರವೂ ರಾಜಕಾರಣಿಗಳು, ದೊಡ್ಡ ದೊಡ್ಡ ಅಧಿಕಾರಿಗಳು ರವಿಕೃಷ್ಣಾರೆಡ್ಡಿ ಅವರ ಟೀಮ್ನ ಪ್ರತಿಭಟನೆ, ಅಭಿಯಾನ, ಭ್ರಷ್ಟಾಚಾರ ವಿರೋಧಿ ಆಂದೋಲನದ ಕೂಗನ್ನು ಕಂಡರೂ ಕಾಣದಂತೆ, ಕೇಳಿಸಿದರೂ ಕೇಳಿಸದಂತೆ ನಟಿಸುತ್ತಿದ್ದರು. ಏಕೆಂದರೆ ಆವರೆಗೂ ದೊಡ್ಡವರು ಕೆ.ಆರ್.ಎಸ್ ಪಕ್ಷದಿಂದ ಬಾಧಿತರಾಗಿರಲಿಲ್ಲ. ಆದರೆ ಯಾವಾಗ ಹಳದಿ ಸೇನೆ ದೊಡ್ಡ ಅಧಿಕಾರಿಗಳ, ಅವರ ಭ್ರಷ್ಟಾಚಾರಕ್ಕೆ ಕಾವಲು ನಿಂತ ರಾಜಕಾರಣಿಗಳ ಬುಡಕ್ಕೆ ಬಿಸಿನೀರು ಕಾಯಿಸತೊಡಗಿತೋ ಪರಿಸ್ಥಿತಿಯೇ ಬದಲಾಗಿ ಹೋಗಿದೆ. ಬ್ಯೂರೋಕ್ರಾಟ್ಸ್ ಅಂತಾರಲ್ಲ, ಈ ವರ್ಗ ಕೆ.ಆರ್.ಎಸ್ ಪಕ್ಷದ ಬಗ್ಗೆ ಬೆಂಕಿ ಉಗುಳುವಂತೆ ಮಾಡಿದೆ. ಮಿತ್ರರೇ, ಭ್ರಷ್ಟಾಚಾರದ ವಿರುದ್ಧ ರಾಜಿ ಇಲ್ಲದ ಹೋರಾಟ ಅನ್ನೋ ವಿಷಯ ಬಂದಾಗ ಜನ ನಂಬುವ ಏಕೈಕ ಸಂಘಟನೆ, ಪಕ್ಷ ಅಂದರೆ ಅದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಅನ್ನೋ ಮಾತು ಈಗ ಎಲ್ಲೆಡೆ ಕೇಳಿಬರುತ್ತಿದೆ. ರಾಜ್ಯದ ತಳಮಟ್ಟದವರೆಗೂ ರವಿಕೃಷ್ಣಾರೆಡ್ಡಿ ಅವರ ಪಕ್ಷ ಮತ್ತು ಭ್ರಷ್ಟಾಚಾರ ವಿರೋಧಿ ಅಭಿಯಾನ ತಲುಪಿದೆ. ಜಿಲ್ಲೆ, ತಾಲೂಕು, ಗ್ರಾಮ ಮಟ್ಟದವರೆಗೂ ಭ್ರಷ್ಟ ವ್ಯವಸ್ಥೆಯ ಬಗ್ಗೆ ಆಕ್ರೋಶ ಇಟ್ಟುಕೊಂಡಿರುವ ಯುವ ಸಮುದಾಯವನ್ನು ತನ್ನತ್ತ ಸೆಳೆದಿದೆ. ಸಮಾಜದ ಬಗ್ಗೆ, ವ್ಯವಸ್ಥೆಯ ಬಗ್ಗೆ ಕಳಕಳಿ ಇರುವ ಅನೇಕರು ಕೆ.ಆರ್.ಎಸ್ ಪಕ್ಷದ ಭಾಗವಾಗುತ್ತಿದ್ದಾರೆ. ಇದೊಂದು ಜನಾಂದೋಲನವಾಗಿ ರೂಪ ತಾಳುತ್ತಿದೆ. ಕೆ.ಆರ್.ಎಸ್ ಪಕ್ಷ ರಾಜ್ಯದ ಯಾವುದೇ ಭಾಗದ ಸಮಸ್ಯೆ, ಭ್ರಷ್ಟಾಚಾರ, ಅಕ್ರಮಗಳ ಬಗ್ಗೆ ನಡೆಸುವ ಪ್ರತಿಭಟನೆಗಳು ಸುದ್ದಿಯಾಗತೊಡಗಿವೆ. ಸೋಷಿಯಲ್ ಮೀಡಿಯಾದಲ್ಲಿ ಲಕ್ಷ ಲಕ್ಷ ವೀಕ್ಷಣೆಗಳಾಗುತ್ತಿವೆ. ಕೆ.ಆರ್.ಎಸ್ ಹೋರಾಟಕ್ಕೆ, ರಚನಾತ್ಮಕ ಕಾರ್ಯಕ್ರಮಗಳಿಗೆ ನಿಧಾನವಾಗಿ ಜನಬೆಂಬಲ ಹರಿದು ಬರತೊಡಗಿದೆ. ಕಂದಾಯ ಇಲಾಖೆ ಲಂಚಾವತಾರದ ವಿರುದ್ಧ ಲಂಚಮುಕ್ತ ಕರ್ನಾಟಕ ವೇದಿಕೆ ಘೋಷಿಸಿದ ಸಮರ ರಾಜ್ಯಾದ್ಯಂತ ತಾಲೂಕು ಕಚೇರಿ, ನಾಡ ಕಚೇರಿ, ಪಂಚಾಯಿತಿ ಕಚೇರಿಗಳಲ್ಲಿ ಸ್ವಲ್ಪವಾದರೂ ಸಹ್ಯ ವಾತಾವರಣ ಕಾಣುವಂತೆ ಮಾಡಿದೆ. ಕೆ.ಆರ್.ಎಸ್ ಪಕ್ಷದ ಹೆಸರು ಹೇಳಿದರೆ ಲಂಚವಿಲ್ಲದೆ ಕೆಲಸಗಳಾಗುತ್ತಿವೆ. ಎಗ್ಗಿಲ್ಲದೆ ಅಕ್ರಮ ನಡೆಸುತ್ತಿದ್ದ ಆಹಾರ ಇಲಾಖೆ, ನ್ಯಾಯಬೆಲೆ ಅಂಗಡಿಯವರಿಗೆ ಕೊಂಚ ಅಳುಕು ಮೂಡಿದೆ. ಪೊಲೀಸ್ ಠಾಣೆಗಳಲ್ಲಿ ಅಮಾಯಕರ ಮೇಲೆ ಆಗುತ್ತಿದ್ದ ದಬ್ಬಾಳಿಕೆಗಳು ತಗ್ಗಿವೆ. ಜನ ವಿಡಿಯೋ ಮಾಡುತ್ತಲೇ ವಸೂಲಿ ಬಿಟ್ಟು ಓಡಿ ಹೋಗುವ ಅನೇಕ ಪ್ರಕರಣಗಳು ಸೋಷಿಯಲ್ ಮೀಡಿಯಾದಲ್ಲಿ ಕಾಣಸಿಗುತ್ತಿವೆ. ರಜೆ ದಿನಗಳಲ್ಲಿ ಸರ್ಕಾರಿ ವಾಹನಗಳ ದುರ್ಬಳಕೆ ವಿರುದ್ಧ ಕೆ.ಆರ್.ಎಸ್ ಪಕ್ಷ ಇತ್ತೀಚೆಗೆ ನಡೆಸಿದ ಅಭಿಯಾನ ರಾಜ್ಯಾದ್ಯಂತ ಮನೆ ಮಾತಾಗಿ ಹೋಗಿದೆ. ಜನರ ತೆರಿಗೆ ಹಣದಲ್ಲಿ ಚಲಿಸುವ ಸರ್ಕಾರಿ ವಾಹನಗಳನ್ನು ವೀಕೆಂಡ್ ವಿಹಾರಕ್ಕೆ, ಸ್ವಂತ ಕೆಲಸಕ್ಕೆ ಬಳಸಿದ ಸಚಿವರ ವಿಶೇಷ ಕರ್ತವ್ಯಾಧಿಕಾರಿಗಳು, ಆಪ್ತರು, ಪೊಲೀಸ್ ಅಧಿಕಾರಿಗಳು, ವಿವಿಧ ಇಲಾಖೆಗಳ ಆಯುಕ್ತರು, ಹತ್ತಾರು ಅಧಿಕಾರಿಗಳು, ಅಧಿಕಾರಸ್ಥ ರಾಜಕಾರಣಿಗಳ ಚೇಲಾಗಳನ್ನು ವಾಹನ ಸಮೇತ ಹಿಡಿದ ಕೆ.ಆರ್.ಎಸ್ ಪಕ್ಷದ ಕಾರ್ಯಕರ್ತರ ನಡೆಗೆ ಎಲ್ಲೆಡೆಯಿಂದ ಬೆಂಬಲದ ಮಹಾಪೂರ ಹರಿದಿದೆ.
ಧರ್ಮಸ್ಥಳದ ಸೌಜನ್ಯ ಪ್ರಕರಣ ಮತ್ತು ಅಲ್ಲಿನ ಅಸಹಜ ಸಾವುಗಳ ಬಗ್ಗೆ ತನಿಖೆಗೆ ಒತ್ತಾಯಿಸಿ ವರ್ಷಗಳ ಹಿಂದೆಯೇ ದೊಡ್ಡ ಮಟ್ಟದ ಕೂಗೆತ್ತಿ 350 ಕಿಲೋಮೀಟರ್ ಪಾದಯಾತ್ರೆ ಮಾಡಿದ್ದರಿಂದ ಹಿಡಿದು ಕನ್ನಡ ಪರ ಹೋರಾಟದವರೆಗೂ, ಗಣಿಗಾರಿಕೆ ಸಂತ್ರಸ್ತರ ಪರ ಹೋರಾಟದಿಂದ ಹಿಡಿದು ಕೆಪಿಎಸ್ಸಿ ಅವ್ಯವಹಾರದ ವಿರುದ್ಧದ ಪ್ರತಿಭಟನೆವರೆಗೂ ಕೆಆರ್ಎಸ್ ಪಕ್ಷ ನೂರಾರು ಚಳುವಳಿಗಳನ್ನು ಕಟ್ಟಿದೆ. ಅನೇಕ ಹೋರಾಟಗಳಲ್ಲಿ ಯಶಸ್ಸನ್ನು ಕಂಡಿದೆ. ಇಷ್ಟು ದಿನ ಬಿಡಿ ಬಿಡಿ ಭ್ರಷ್ಟಾಚಾರ, ಅಕ್ರಮ ಪ್ರಕರಣಗಳು, ಸಾಮಾಜಿಕ ವಿಚಾರಗಳ ಬಗ್ಗೆ ಹೋರಾಟ ರೂಪಿಸುತ್ತಿದ್ದ ರವಿಕೃಷ್ಣಾರೆಡ್ಡಿ ಇತ್ತೀಚಿನ ಕೆಲ ದಿನಗಳಿಂದ ಆರ್ಗನೈಸ್ ಭ್ರಷ್ಟಾಚಾರದ ವಿರುದ್ಧ ರಣಕಹಳೆ ಮೊಳಗಿಸುತ್ತಿರುವುದು ದೊಡ್ಡ ದೊಡ್ಡ ರಾಜಕಾರಣಿಗಳು, ಬ್ಯೂರೋಕ್ರಾಟ್ಸ್ಗಳಿಗೆ ಅರಗಿಸಿಕೊಳ್ಳಲು ಆಗುತ್ತಿಲ್ಲ. ಇದೇ ವಿಚಾರವೇ ಕೆಆರ್ಎಸ್ ಪಕ್ಷದತ್ತ ಮೊಟ್ಟ ಮೊದಲ ಬಾರಿಗೆ ದೊಡ್ಡವರು ವಕ್ರದೃಷ್ಟಿ ಬೀರಲು ಕಾರಣವಾಗಿರುವುದು. ಸ್ನೇಹಿತರೆ, ದೊಡ್ಡ ಮಟ್ಟದ ಭೂಕಳ್ಳತನಕ್ಕೆ ಕುಮ್ಮಕ್ಕು ಕೊಟ್ಟ ಜಿಲ್ಲೆಯೊಂದರ ಮಹಿಳಾ ಜಿಲ್ಲಾಧಿಕಾರಿಗೆ ಸನ್ಮಾನ ಮಾಡುವ ವಿನೂತನ ಪ್ರತಿಭಟನೆಯನ್ನು ಕೆಆರ್ಎಸ್ ಪಕ್ಷ ಅದೇ ಜಿಲ್ಲಾ ಕೇಂದ್ರದಲ್ಲಿ ಇತ್ತೀಚೆಗೆ ಹಮ್ಮಿಕೊಂಡಿತ್ತು. ಈ ಭೂಮಿ ಲೂಟಿಯ ಹಿಂದೆ ದೊಡ್ಡವರ ವ್ಯವಸ್ಥಿತ ಜಾಲ ಹರಡಿಕೊಂಡಿತ್ತು. ತಮ್ಮ ಬೆನ್ನಿಗಿರುವ ಅಧಿಕಾರಸ್ಥರ ಹುಕುಂ ಮೇರೆಗೆ ತಮ್ಮದೇ ಡಿಜಿಟಲ್ ಸಹಿ ಹಾಕಿ ಭೂಮಿ ಲೂಟಿಗೆ ಅನುವು ಮಾಡಿಕೊಟ್ಟಿದ್ದ ಜಿಲ್ಲಾಧಿಕಾರಿಗೆ ಅವತ್ತು ಆ ಪ್ರತಿಭಟನೆಯಿಂದ ಇನ್ನಿಲ್ಲದ ಅವಮಾನವಾಗಿತ್ತು. ರಾಜಕಾರಣಿಗಳ ಕೈಗೊಂಬೆಯಾಗಿ ಮಾಡಿದ ಅಕ್ರಮದಲ್ಲಿ ನನ್ನ ತಪ್ಪಿಲ್ಲ ಎಂದು ಆ ಅಧಿಕಾರಿ ಶಾಸಕಾಂಗದ ದೊಡ್ಡ ದೊಡ್ಡವರ ಬಳಿಗೆ ದೂರು ಕೊಂಡೊಯ್ದರಂತೆ. ತಮ್ಮ ಬಾಸ್ ಆಗಿರುವ ಕಾರ್ಯಾಂಗದ ಮುಖ್ಯಸ್ಥ ಮಹಿಳಾ ಅಧಿಕಾರಿಗೂ ವಿವರಣೆ ನೀಡಿದರಂತೆ. ಮುಂದೆ ಇದು ದೊಡ್ಡ ಮಟ್ಟದಲ್ಲಿ ವಿಸ್ತೃತ ಚರ್ಚೆ, ರೋಷಾವೇಶಕ್ಕೆ ಗುರಿಯಾಗಿ ಆ ರೋಷ ಅಂತಿಮವಾಗಿ ಇದೆಲ್ಲಕ್ಕೂ ಮೂಲವಾದ ಕೆಆರ್ಎಸ್ ಪಕ್ಷದ ಮೇಲೆ ತಿರುಗಿತಂತೆ. ಇದಲ್ಲದೆ ಕೆಲ ದಿನಗಳ ಹಿಂದೆ ರಾಜ್ಯ ಲೋಕಾಯುಕ್ತ ಸಂಸ್ಥೆಯಲ್ಲಿ ನಡೆಯುತ್ತಿರುವ ಭ್ರಷ್ಟಾಚಾರದ ವಿರುದ್ಧ ಕರ್ನಾಟಕ ರಾಷ್ಟ್ರ ಸಮಿತಿ ನಡೆಸಿದ ಪ್ರತಿಭಟನೆ ಅಧಿಕಾರಸ್ಥರನ್ನು ಇನ್ನಿಲ್ಲದೆ ಕೆರಳಿಸಿದೆಯಂತೆ. ಸರ್ಕಾರದ ಇಲಾಖೆ, ಇಲಾಖೆ ಸಚಿವರು, ಭ್ರಷ್ಟ ಅಧಿಕಾರಿಗಳು ಮತ್ತು ಲೋಕಾಯುಕ್ತ ಅಧಿಕಾರಿಗಳ ಅಪವಿತ್ರ ಮೈತ್ರಿಯ ಒಂದು ವ್ಯವಸ್ಥಿತ ಆರ್ಗನೈಸ್ಡ್ ಭ್ರಷ್ಟಾಚಾರದ ಒಂದು ಸಣ್ಣ ಎಳೆ ಮಾತ್ರವಾಗಿರುವ ಈ ಪ್ರಕರಣದ ವಿರುದ್ಧ ಕೂಗು ಹಾಕುತ್ತಿರುವ ಕೆಆರ್ಎಸ್ ಪಕ್ಷವನ್ನು ಹೀಗೆಯೇ ಬಿಟ್ಟರೆ ನಾಳೆ ದೊಡ್ಡ ದೊಡ್ಡ ಹಗರಣಗಳನ್ನು ಹೊರತೆಗೆದು ನಾವು ಕಟ್ಟಿಕೊಂಡಿರುವ ವ್ಯವಸ್ಥೆಯನ್ನೇ ಡಿಸ್ಟರ್ಬ್ ಮಾಡುವ ಮಟ್ಟಕ್ಕೆ ಮುಟ್ಟಬಹುದು. ಆ ಮಟ್ಟಕ್ಕೆ ಹೋಗುವ ಮುನ್ನವೇ ಕಡಿವಾಣ ಹಾಕಬೇಕೆಂಬ ದುರಾಭಿಪ್ರಾಯ ಮೂಡಿದೆಯಂತೆ. ಜೊತೆಗೆ ಮುಂಬರುವ 2028ರ ಚುನಾವಣೆ ವೇಳೆಗೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಬೇರೂರಿ ಅಲ್ಲಲ್ಲಿ ಮತ ಸೆಳೆಯುವ ಶಕ್ತಿ ಗಳಿಸಿಕೊಂಡರೆ ಅದರ ಒಡೆತ ಆಡಳಿತ ವಿರೋಧಿ ಅಲೆಯ ಜೊತೆ ಸೇರಿ ನಮ್ಮ ವಿರುದ್ಧ ವರ್ಕ್ ಮಾಡಬಹುದು ಎಂಬ ದೂರಾಲೋಚನೆಯೂ ಸೇರಿದೆಯಂತೆ.
ಇದರ ಫಲವಾಗಿ ಕೆ.ಆರ್.ಎಸ್ ಪಕ್ಷ ಯಾವ ಭ್ರಷ್ಟಾಚಾರ ವಿರೋಧಿ ಹೋರಾಟದ ಮೂಲಕ ಜನರನ್ನು ಸೆಳೆಯುತ್ತಿದೆಯೋ ಆ ಹೋರಾಟ ಅಶಕ್ತಗೊಳಿಸಲು ಸರ್ಕಾರಿ ಕಚೇರಿಗಳಲ್ಲಿ ವಿಡಿಯೋ ಮಾಡದಂತೆ ನಿರ್ಬಂಧ, ಕರ್ತವ್ಯನಿರತ ಅಧಿಕಾರಿಗಳ ರಕ್ಷಣೆಗೆ ನಿಯಮಾವಳಿ, ಯಾವುದೇ ಪ್ರತಿಭಟನೆಗೆ ಜಿಲ್ಲಾ ತಾಲೂಕು ಮಟ್ಟದಲ್ಲೂ ಕಡ್ಡಾಯ ಪೊಲೀಸ್ ಅನುಮತಿ, ಹೀಗೆ ಸರ್ಕಾರಿ ನೌಕರರ ಸುರಕ್ಷತಾ ಕಾಯ್ದೆಯೊಂದನ್ನು ರೂಪಿಸುವಂತೆ ಸರ್ಕಾರದ ಮೇಲೆ ಒತ್ತಡವೂ ಹೆಚ್ಚುತ್ತಿದೆ ಎಂಬ ಖಚಿತ ಮಾಹಿತಿ ಇದೆ. ಇವು ಕಾನೂನು ಮೂಲಕ ಹತ್ತಿಕ್ಕುವ ಅಸ್ತ್ರಗಳು. 80ರ ದಶಕದಲ್ಲಿ ರಾಜ್ಯದಲ್ಲಿ ಬಲಿಷ್ಠವಾಗಿ ಬೆಳೆದು ಭ್ರಷ್ಟ ಅಧಿಕಾರಶಾಹಿ ಮತ್ತು ರಾಜಕೀಯ ವ್ಯವಸ್ಥೆಗೆ ಸೆಡ್ಡು ಹೊಡೆದು ನಿಂತಿದ್ದ ರೈತ ಸಂಘ ಮತ್ತು ಪ್ರೊಫೆಸರ್ MD ನಂಜುಂಡಸ್ವಾಮಿಯವರ ಹೋರಾಟವನ್ನು ಮುರಿಯಲು ಸಾಮ, ದಾನ, ಭೇದ, ದಂಡೋಪಾಯಗಳನ್ನು ರಾಜಕಾರಣಿಗಳು ಬಳಸಿದ್ದರು. 1994ರ ವೇಳೆಗೆ ಶಕ್ತಿಯುತವಾಗಿದ್ದ ರೈತ ಸಂಘವನ್ನು ಛಿದ್ರ ಮಾಡಿದ್ದರು. ಇದೇ ತಂತ್ರವನ್ನು ರಾಜಕಾರಣಿಗಳು, ಅಧಿಕಾರಶಾಹಿ ಕೆ.ಆರ್.ಎಸ್ ಪಕ್ಷದ ಮೇಲೆ ಪ್ರಯೋಗಿಸದೇ ಇರಲಾರದು. ಇಂತಹ ಸಂದರ್ಭ ಬರುವ ಮುನ್ನ ನಾಡಿನ ಜನ ಕೆ.ಆರ್.ಎಸ್ ಪಕ್ಷ ಮತ್ತು ರವಿಕೃಷ್ಣಾರೆಡ್ಡಿ ಅವರ ಬೆಂಬಲಕ್ಕೆ ನಿಲ್ಲಬೇಕು. ಏಕೆಂದರೆ ಭ್ರಷ್ಟಾಚಾರದ ವ್ಯವಸ್ಥೆಯ ವಿರುದ್ಧ ಪರ್ಯಾಯ ಪ್ರಾಮಾಣಿಕ ವ್ಯವಸ್ಥೆಯೊಂದನ್ನು ಕಟ್ಟುವ ಹೊಣೆ ಎಲ್ಲರ ಮೇಲಿದೆ. ಭ್ರಷ್ಟಾಚಾರ, ಲಂಚಾವತಾರದ ವಿರುದ್ಧ ಕೂಗೆತ್ತುವವರೇ ಇಲ್ಲ ಎನ್ನುವ ನಿರಾಶಾವಾದವಿದ್ದ ಕಾಲಘಟ್ಟದಲ್ಲಿ ಆಶಾಕಿರಣದಂತೆ ಮೂಡಿರುವ ಈ ಆಂದೋಲನವನ್ನು ರಕ್ಷಿಸದಿದ್ದರೆ ನಮ್ಮ ಮುಂದಿನ ತಲೆಮಾರಿಗೆ ಉಳಿಗಾಲವಿಲ್ಲದಂತಾಗುತ್ತದೆ. ಅಂದ ಹಾಗೆ ಕಟ್ಟ ಕಡೆಯದಾಗಿ ನಿಮಗೊಂದು ಹೇಳಲೇಬೇಕು. ನನಗೆ ರವಿಕೃಷ್ಣಾರೆಡ್ಡಿ ಅವರ ಪರಿಚಯವಿಲ್ಲ, ಈವರೆಗೂ ಅವರನ್ನು ಒಮ್ಮೆಯೂ ಭೇಟಿಯಾಗಿಲ್ಲ. ಆದರೆ ಅವರ ಅವರ ಸಂಘಟನೆಗಳ ಹೋರಾಟಗಳನ್ನು ಸೂಕ್ಷ್ಮವಾಗಿ ನಿರಂತರವಾಗಿ ಗಮನಿಸುತ್ತಾ ಬಂದಿದ್ದೇನೆ. ಅವರ ಕಾರ್ಯಕರ್ತರ ಸಂಯಮ, ತಾಳ್ಮೆಯೇ ಹೋರಾಟಗಳ ಯಶಸ್ಸಿಗೆ ಇಂಧನ ಎಂಬುದನ್ನು ಮನಗಂಡಿದ್ದೇನೆ. ಭ್ರಷ್ಟ ಅಧಿಕಾರಿಗಳು ಕೆ.ಆರ್.ಎಸ್ ಪಕ್ಷದವರ ಕೈಗೆ ಸಿಕ್ಕಿಬಿದ್ದಾಗ ಕಾನೂನು ಹೆಸರಿನಲ್ಲಿ ಬೆದರಿಸಿದರೂ ಆ ಕಾರ್ಯಕರ್ತರು ಎದರದ ಧೈರ್ಯ ಮತ್ತು ಕಾನೂನು ಅರಿವನ್ನು ಅವರಲ್ಲಿ ತುಂಬಲಾಗಿದೆ. ಅವಾಚ್ಯವಾಗಿ ನಿಂದಿಸಿದರೂ ಕೆರಳದೆ ಸಂಯಮ ಕಾಯ್ದುಕೊಳ್ಳುವ ವಿವೇಕ ನೀಡಲಾಗಿದೆ. ಎಲ್ಲಕ್ಕಿಂತ ಹೆಚ್ಚಾಗಿ ಶಿಸ್ತುಬದ್ಧವಾಗಿ ಯಾವ ಹಂತದಲ್ಲೂ ಉದ್ರಿಕ್ತರಾಗದೆ ಹೋರಾಟ ಹಾದಿತಪ್ಪಿ ಉದ್ದೇಶ ಭಂಗವಾಗದಂತೆ ನೋಡಿಕೊಳ್ಳುವ ಮನಸ್ತತ್ವವನ್ನು ಕಾರ್ಯಕರ್ತರಲ್ಲಿ ತರಬೇತಿ ಮೂಲಕ ವ್ಯವಸ್ಥಿತವಾಗಿಯೇ ರೂಪಿಸಲಾಗಿದೆ ಅನಿಸುತ್ತದೆ. ಭ್ರಷ್ಟಾಚಾರವನ್ನು ವ್ಯವಸ್ಥಿತವಾಗಿ ನಡೆಸುವುದನ್ನು ಕಲಿತಿರುವ ನಮ್ಮ ರಾಜಕಾರಣಿಗಳು, ಅಧಿಕಾರಿಗಳ ವಿರುದ್ಧ ಹೋರಾಡಲು ಕೆಆರ್ಎಸ್ನಂತಹ ವ್ಯವಸ್ಥಿತ ರಾಜಕೀಯ ಶಕ್ತಿ ಖಂಡಿತ ನಮಗೆ ಬೇಕಿದೆ. ಉಳಿಸಿಕೊಳ್ಳುವ ಹೊಣೆ ಎಲ್ಲರದಾಗಿದೆ. ಇದು ಇವತ್ತಿನ ವಿಶೇಷ. ಮತ್ತೊಂದು ವಿಡಿಯೋದೊಂದಿಗೆ ಬರುತ್ತೇನೆ. ನಮಸ್ಕಾರ.
ನಿರಂತರ ವಿಡಿಯೋಗಳಿಗಾಗಿ Neethi Media YouTube channel subscribe ಮಾಡಿ. ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಿಮಗೆ ಇಷ್ಟವಾಗಿರೋ ಈ ವಿಡಿಯೋ ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ.